ಯಾರೇ ಏನೇ ಇದ್ರೂ ಒಬ್ರನ್ನ ಅನುಮಾನ ದೃಷ್ಟಿಯಿಂದ ನೋಡ್ಬೇಕೇನೋ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ನಿಜವಾಗ್ಲೂ ಅಂಥವ್ರಿಗೆಲ್ಲ ಯಾಕೆ ಆ ಮನುಷ್ಯ ಜನ್ಮ ಅನ್ನೋದ್ ಕೊಡ್ತಾರೋ, ಆ ಮನುಷ್ಯ ಜನ್ಮ ಬಂದ ಮೇಲೆ ಅವ್ರ ಆ ಮನಸ್ಥಿತಿಗಳಿಗೆ ಯಾಕೆ ಹಂಗ ತಲುಪ್ತಾರೋ ಅಲ್ವಾ? ನಾನ್ ಸಾಲ ತಗೊಂಡೆ, 8 ಲಕ್ಷ ಸಾಲ, ಅದು ಒಟ್ಟಿಗೆ ತಗೊಂಡಿದ್ದಲ್ಲ.
ವೀಕ್ಷಕರೇ, ಪ್ರೀತಿ ಎಂಬ ಪದ ಸುಂದರ ಇರಬಹುದು, ಆದರೆ ಪ್ರೀತಿಯಲ್ಲಿ ಒಮ್ಮೊಮ್ಮೆ ನೋವಾಗುತ್ತೆ. ಹೀಗೆ ಆದ ನೋವು ಒಮ್ಮೊಮ್ಮೆ ಸಹಿಸಿಕೊಳ್ಳಲು ಸಾಧ್ಯವಾಗಲ್ಲ. ಇನ್ನು ಎಲ್ಲ ಉತ್ಸಾಹ, ಆಸಕ್ತಿ ಮತ್ತು ಖುಷಿಯ ಕ್ಷಣಗಳನ್ನ ಕಸಿದುಕೊಳ್ಳುವ ಬ್ರೇಕಪ್ ನೋವು ಸಹಿಸಿಕೊಳ್ಳುವುದಕ್ಕೆ ಅನೇಕರಿಂದ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ದೇಹಕ್ಕೆ ಆದ ಗಾಯವಾದರೂ ಹೇಗೋ ಮರೆತು ಬಿಡಬಹುದು, ಆದರೆ ಮನಸ್ಸಿಗೆ ಆದ ಗಾಯ ಮರೆಯಲು ಸಾಧ್ಯವಾಗಲ್ಲ. ಆದರೂ ಕೆಲವರು ಮರೆಯುವ ಪ್ರಯತ್ನ ಮಾಡುತ್ತಾರೆ, ಬದುಕನ್ನು ಮತ್ತೊಮ್ಮೆ ಹೊಸದಾಗಿ ಶುರು ಮಾಡಲು ಮುಂದಾಗುತ್ತಾರೆ. ಆದರೂ ಕೂಡ ಆ ಭಯಾನಕ ನೆನಪುಗಳು ಕಾಡುತ್ತಲೇ ಇರುತ್ತವೆ. ಇದಕ್ಕೆ ಜಾನ್ವಿಯವರ ಬದುಕು ಸದ್ಯದ ಉದಾಹರಣೆಯಾಗಿದೆ. ಹೌದು, ಜಾನ್ವಿ ಕನ್ನಡ ಸುದ್ದಿ ಲೋಕದ ಖ್ಯಾತ ಸುದ್ದಿವಾಚಕಿ. ತಮ್ಮ ಮಾತು ಮತ್ತು ತಮ್ಮ ಜ್ಞಾನದಿಂದಲೇ ಅತ್ಯಲ್ಪ ಅವಧಿಯಲ್ಲಿಯೇ ಮಾಧ್ಯಮದಲ್ಲಿ ಹೆಸರು ಸಂಪಾದಿಸಿದ ಜಾನ್ವಿ ಸದ್ಯ ಚಿತ್ರರಂಗದತ್ತ ಗಮನವಹಿಸಿದ್ದಾರೆ. ಅದೇ ಪತ್ರ ಚಿತ್ರದ ಮೂಲಕ ಈಗಾಗಲೇ ತಮ್ಮ ಅದೃಷ್ಟ ಪರೀಕ್ಷೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇಂಥ ಜಾನ್ವಿ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಹಲವು ನೋವು ಹೊಂದಿದ್ದಾರೆ. ಅನೇಕ ಸಲ ತಮ್ಮ ಜೀವನದ ಮುಳ್ಳಿನ ಹಾದಿಯನ್ನು ನೆನೆದು ಕಣ್ಣೀರನ್ನು ಹಾಕಿದ್ದಾರೆ. ಆದರೂ ಕೂಡ ಇವರ ವೈಯಕ್ತಿಕ ಬದುಕಿನ ಕುರಿತು ಇನ್ನೂ ಹಲವರಲ್ಲಿ ಕುತೂಹಲ ಇದ್ದೇ ಇದೆ. ಹೀಗಾಗಿಯೇ ಈಗಲೂ ಕೂಡ ಜಾನ್ವಿಗೆ ಅವರ ಮದುವೆ ಮತ್ತು ವಿಚ್ಛೇದನದ ಕುರಿತು ಪ್ರಶ್ನೆಗಳನ್ನ ಕೇಳುತ್ತಲೇ ಇರುತ್ತಾರೆ. ಅದಕ್ಕೆ ಕೈಗನ್ನಡಿ ಎನ್ನುವಂತೆ ಜಾನ್ವಿ ಸದ್ಯ ಮತ್ತೊಮ್ಮೆ ತಮ್ಮ ಜೀವನದ ಏರಿಳಿತಗಳ ಕುರಿತು ರಾಜೇಶ್ ಗೌಡ ಅವರ ಜೊತೆ ಮಾತನಾಡಿದ್ದಾರೆ. ಗಂಡನ ಜೊತೆ ಸಂಬಂಧ ಕಡಿದುಕೊಂಡಿದ್ದೇಕೆ ಎನ್ನುವುದನ್ನು ಹೇಳಿದ್ದಾರೆ. ವೀಕ್ಷಕರೇ, ಈ ಕುರಿತು ಮಾತನಾಡಿರುವ ಜಾನ್ವಿ, ವೃತ್ತಿ ಜೀವನದಲ್ಲಿ ಹಲವು ಸಮಸ್ಯೆಗಳಿದ್ದರೂ ಕೂಡ ನಾನು ವೈಯಕ್ತಿಕ ಜೀವನವನ್ನು ಕೂಡ ನಿಭಾಯಿಸಿಕೊಂಡು ಹೋಗುತ್ತಿದ್ದೆ ಎಂದಿರುವ ಜಾನ್ವಿ, ನನಗೆ ನನ್ನ ಆತ್ಮಸಾಕ್ಷಿಗೆ ಮೋಸ ಮಾಡಲು ಇಷ್ಟ ಇಲ್ಲ, ಹೀಗಾಗಿ ನಾನು ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡುತ್ತಿದ್ದೆ ಎಂದು ಹೇಳಿದ್ದಾರೆ. ಇನ್ನು ಸಂಸಾರ ಅಂದ ಮೇಲೆ ಚಿಕ್ಕ ಪುಟ್ಟ ವಿರಸಗಳು ಇದ್ದಿದ್ದೆ. ಆದರೆ ನನ್ನ ಗಂಡ ಸೈಕೋ ತರ ಆಡಲು ಪ್ರಾರಂಭಿಸಿದಾಗ ನಾನು ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತುವ ಸಂಭವ ಬಂತು. ಒಬ್ಬ ಗಂಡ ಆದವನು ಮನೆಯ ಹಾಗೂ ಮಕ್ಕಳ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಆದ್ರೆ ನನ್ನ ಗಂಡ ದಿನಾಲೂ ಕುಡಿದು ಜಗಳವಾಡುತ್ತಿದ್ದ. ಮನೆಯಿಂದ ಶೂಟಿಂಗ್ ಹೋಗಿ ಬರುವಾಗ ಮನೆಯಲ್ಲಿ ಕುಡಿದು ಜಗಳ ಮಾಡುತ್ತಿದ್ದ. ಈ ಎಲ್ಲಾ ಕಿರಿಕಿರಿ ಸಹಿಸಿಕೊಂಡು ಕೊನೆ ಕ್ಷಣ ಡೈವರ್ಸ್ ಮೂಲಕ ಆತನಿಂದ ದೂರವಾದೆ. ಇನ್ನು ಯಾವತ್ತೂ ಕೂಡ ಆತನ ಬಳಿ ಹೋಗಲ್ಲ ಎಂದು ದೃಢ ನಿರ್ಧಾರ ಮಾಡಿಬಿಟ್ಟೆ. ಒಂದು ಹೆಣ್ಣಿಗೆ ತವರು ಮನೆ ಬಿಟ್ಟು ಬಂದ ಬಳಿಕ ಗಂಡನ ಮನೆಯಲ್ಲಿ ನೆಮ್ಮದಿ ಸಿಗಬೇಕು. ಅದು ಬಿಟ್ಟು ದಿನನಿತ್ಯ ಜಗಳವಾಡಿಕೊಂಡು ಸಂಸಾರ ಸಾಗಿಸಲು ಯಾವ ಹೆಣ್ಣೂ ಕೂಡ ಸಹಿಸಲ್ಲ ಎಂದು ಜಾನ್ವಿಯವರು ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ ಮೂಲಕ ತನ್ನ ಡೈವರ್ಸ್ ಸ್ಪಷ್ಟತೆ ಕೊಟ್ಟಿದ್ದಾರೆ.